ಸರ್ಕಾರ ಇದನ್ನು
ಕರ್ನಾಟಕದಲ್ಲಿ ಪಾಲಿಟಿಕ್ಸ್ ಬೇರೆ ರೀತಿ ಬಿಜೆಪಿ ಅವರ ಮೇಲೆ FIR ಮಾಡಿ
ಕರ್ನಾಟಕದಲ್ಲಿ 100% ವಿಂಡಿಕ್ಟಿವ್ ಪಾಲಿಟಿಕ್ಸ್ ನಡೆದಿದೆ. ದ್ವೇಷದ ರಾಜಕಾರಣ ನಡೆದೇ ನಡೆದಿದೆ. ಎಲ್ಲರನ್ನೂ ಸಹಿತ ಹುಡುಕಿ ಹುಡುಕಿ ಅವ್ರ ಮೇಲೆ FIR ಮಾಡುವಂಥದ್ದು ಏನು ನಡೀತಾ ಇದೆ. ಈಗ ಕುಮಾರಸ್ವಾಮಿ ಅವರು, ಕೃಷ್ಣ ಬೈರೇಗೌಡರು ಹೇಳಿದ್ದಕ್ಕೆ ಬಹಳ ವಿವರವಾಗಿ ಉತ್ತರ ಕೊಟ್ಟರ. ಆದರೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ. ಕುಮಾರಸ್ವಾಮಿ 6-7ರಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಅವಾಗ ಶುರುವಾಯಿತು. ಮುಂದೆ ಯಡಿಯೂರಪ್ಪನವರು ಸಹಿತ ಅದನ್ನು ಮಾಡಿದ್ರು ಅನ್ನುವಂಥ ಆರೋಪ ಮಾಡಿದ್ರು. ನೀವು 13ನೇ ಇಸ್ವಿಯಿಂದ 19ನೇ ಇಸ್ವಿವರೆಗೆ ಕಾಂಗ್ರೆಸ್ಸಿನ ಸರ್ಕಾರ ಇತ್ತು. 19ರಿಂದ ಸರಿಸುಮಾರು 20ನೇ ಇಸ್ವಿ 20ರ ಅಂತ್ಯದವರೆಗೆ ನಿಮ್ಮದೇ ಸರ್ಕಾರ ಇತ್ತು. ಅಂದ್ರೆ ಕುಮಾರಸ್ವಾಮಿ ನೀವು ಕರ್ಕೊಂಡು ಮುಖ್ಯಮಂತ್ರಿ ಮಾಡಿದ್ರಿ. ಯಾಕೆ ಮಾಡಿದ್ರಿ ಹಂಗಾರ? ಈಗ ನೆನಪಾಗ್ತಾ ಇದೆ ನಿಮ್ಗೆ. ಪ್ರತಿಯೊಂದು ವಿಷಯದಲ್ಲಿಯೂ ಇವರು ತಾವು ಸಿಕ್ಕಾಕೊಂಡಿದ್ದಾರೆ, ಇವರು ಕಳ್ಳರು ಅಂತ ಜನಕ್ಕೆ ಗೊತ್ತಾದಾಗ ಬೇರೆದವರು ಕಳ್ಳರು ಅಂತ ಹೇಳುವಂತ ಒಂದು ಪ್ರಯತ್ನ ಇದು. ಹಾಗಾಗಿ ಇದು ದ್ವೇಷದ ರಾಜಕಾರಣವೇ, ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಶ್ನೆ ಇಲ್ಲ. ಮತ್ತು ರಾಹುಲ್ ಗಾಂಧಿ ಅವರು ಈ ವಿಷಯದಲ್ಲಿ ಬೇರೆ ಬೇರೆ ಬಗ್ಗೆ ಏನದು ಮೊಹಬ್ಬತ್ ಕಾ ದುಕಾನ್ ಅಂತ ಹೇಳ್ತಾರಲ್ಲ, ಕರ್ನಾಟಕದಾಗ ಬಂದು ಮೊಹಬ್ಬತ್ ಕಾ ದುಕಾನ್ ನೋಡ್ ಅಂತಾರೆ ಅವ್ರಿಗೆ. ಎಲ್ಲರೂ ನಾವು ಅವರಿಗೆ ಬಂದು ಒಂದು ಆಹ್ವಾನ ಕೊಡ್ತೀನಿ, ಕರ್ನಾಟಕದಲ್ಲಿ ಮೊಹಬ್ಬತ್ ಕಾ ದುಕಾನ್ ಹೆಂಗ ನಿಮ್ಮ ಮುಖ್ಯಮಂತ್ರಿ ಸಿಕ್ಕಾಕೊಂಡಾರ, ಎರಡೆರಡು ಕೇಸ್, ಮೂರ್ ಮೂರು ನಾಲ್ಕು ನಾಲ್ಕು ಭ್ರಷ್ಟಾಚಾರದ ಪ್ರಮುಖ ಕೇಸುಗಳು ನಡೆದಾವ. ಇವೆಲ್ಲ ನಡೆದ ನಂತರವೂ ಸಹಿತ ಇವತ್ತು ನೀವು ಮೊಹಬ್ಬತ್ ಕಾ ದುಕಾನ್ ಅಂತ ಹೇಳ್ತೀರಿ, ಸಂವಿಧಾನ ಅಂತ ಹೇಳ್ತೀರಿ, ವಿದೇಶದಲ್ಲಿ ಹೋಗಿ ಭಾರತದ ಅಪಮಾನವನ್ನ ಮಾಡ್ತೀರಿ. ಅನೇಕರು ಇವತ್ತೇ ಇದೆ ಗುರುದ್ವಾರ ಇದೆ ನಮ್ಮಂತ ಒಂದು ಮಿಡಲ್ ಲೆವೆಲ್ ಸಿಟಿ ಒಳಗೆ, ಟೈರ್ 2 ಸಿಟಿ ಒಳಗೆ, ಎಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಿಕ್ಕ ಸಹೋದರರದು ಜನಸಂಖ್ಯೆ ಇಲ್ಲ, ಅಲ್ಲಿಯೂ ಒಂದು ಗುರುದ್ವಾರ ಇದೆ. ಅನೇಕ ಸರ್ತಿ ಗುರುದ್ವಾರಕ್ಕೆ ನಾವು ಹೋಗಿದ್ದೀವಿ. ವಿದೇಶಿ ನೆಲದಲ್ಲಿ ನಿಂತು ಇಲ್ಲಿ ಸಿಕ್ಕರಿಗೆ ಟರ್ಬನ್ ಹಾಕೊಂಡು ಓಡಾಡ್ಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಸುಳ್ಳು ಹೇಳಿ ದೇಶದ ಸಂಸ್ಕೃತಿಯನ್ನ ಅಪಮಾನ ಮಾಡಿ ದ್ವೇಷದ ರಾಜಕಾರಣವನ್ನು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರೆ, ಇಲ್ಲಿ ಇವರು ರಾಜಕೀಯ ದ್ವೇಷದ ಒಂದು ಹಗೆತನವನ್ನ ಸಾಧಿಸ್ತಾ ಇದ್ದಾರೆ. ಗಣಪತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳದ್ದು ನಾನು ಒಂದು ಸ್ಟೇಟ್ಮೆಂಟ್ ನೋಡಿದೆ. ಎಷ್ಟು ನಡೆದಿದೆಯಪ್ಪ? ಎರಡು ನಡೆದಿದೆ. ನಿಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾನೆ ಅದರಲ್ಲಿ ಅನ್ನುವಂಥದ್ದಿದೆ. ಕಲ್ಲು ಹೊಡೆದಿದ್ದಾರೆ, ಲಾಂಗ್ ತಂದಿದ್ದಾರೆ, ಮಚ್ಚು ತಂದಿದ್ದಾರೆ. ಅದ್ರಲ್ಲಿ ಹೋಗಿ ನೋಡಕ್ ಹೋದ್ರೆ ಶೋಭಾ ಕರಂದ್ಲಾಜೆ ಅವ್ರ ಮೇಲೆ, ಅಶೋಕ್ ಅವ್ರ ಮೇಲೆ FIR ಮಾಡ್ತೀರಿ ನೀವು. ಅಂದ್ರೆ ನೀವು ಒಟ್ಟಾರೆ ಹಿಂದೂ ಪರವಾಗಿ ಮಾತನಾಡುವಂತ ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇನ್ನೂ ಅರೆಸ್ಟ್ ಮಾಡಿಲ್ಲ.
ಈ ರೀತಿಯಾದಂತಹ ಒಂದು ತುಷ್ಟೀಕರಣ ಮತ್ತು ದ್ವೇಷದ ರಾಜಕಾರಣವನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಮುನಿರತ್ನ ವಿಚಾರದಲ್ಲಿ ಒಕ್ಕಲಿಗ ಜಾತಿ ಕಾರ್ಡನ್ನು ಉಪಯೋಗಿಸಕ್ಕೆ ಸರ್ಕಾರ ಮುಂದೆ.
ನೋಡಿ, ಮುನಿರತ್ನ ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ ಹೇಳ್ತಾ ಇದ್ದೀವಿ. ನಾನು ಅವತ್ತು ಹೇಳಿದ್ದೆ ಮತ್ತು ಅದಾದ ನಂತರ ಅನೇಕ ಕಳೆದ ವಾರ 8-10 ದಿವಸದಿಂದ ನಾನು ಮಾತನಾಡಿರೋದ ನಂತರ ಅನೇಕ ಬೆಳವಣಿಗೆಗಳಾಗಿದೆ. ಆರೋಪಗಳು ಗಂಭೀರ ಸ್ವರೂಪದ್ದಿದ್ದಾವೆ. ಆದರೆ ಅದರ ಬಗ್ಗೆ ತನಿಖೆ ಆಗಲಿ, ಉಪ್ಪು ತಿಂದ ನೀರು ಕುಡಿಲೇಬೇಕು. ಇದರ ಬಗ್ಗೆ ಇನ್ನೂ ಅದರಲ್ಲಿ ಯಾವ ದ್ವೇಷದ ರಾಜಕಾರಣದಲ್ಲಿ ಇವರೇನ್ ಮಾಡ್ತಾ ಇದ್ದಾರಲ್ಲ, ಆರ್ ಅಶೋಕ್ ಅವ್ರ ಮೇಲೆ ಮಾಡೋದು, ಕುಮಾರಸ್ವಾಮಿ ಅವ್ರ ಮೇಲೆ ಮಾಡೋದು, ಹಳೆ ಕೇಸುಗಳನ್ನ ಹುಡುಕೋದು, ಇದು ಒಂದ್ ಕಡೆ. ಆದ್ರೆ ಮುನಿರತ್ನವ್ರದ್ದು 20ನೇ ಇಸ್ವಿ ಕೇಸ್, ನಿಮ್ಮ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು MLA ಹೆಸರು ಬರೀತಾರೆ ಚಿನ್ನಾರೆಡ್ಡಿ ಅವ್ರದ್ದು. ಆ ಕಡೆ ಇನ್ನೊಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಮಂತ್ರಿ ಆದೇಶದ ಮೇರೆಗೆ ನಾನು ಸರ್ಕಾರಿ ಹಣವನ್ನು ತೆಗೆದುಕೊಡ್ಬೇಕಾಯ್ತು, ಇದರ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡ್ಕೋತ, ಅವನ್ನ ಅರೆಸ್ಟ್ ಮಾಡಲ್ಲ, ತಕ್ಷಣ ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಸ್ಟಿಲ್ ಓಕೆ, ಬಹಳ ಗಂಭೀರ ಸ್ವರೂಪದ ಆರೋಪಗಳಿರೋದ್ರಿಂದ ನಾನು ಅದರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ದು, ಯಾಕಂದ್ರೆ ಯಾವ ದಿವಸ ಇವ್ರನ್ನ ಅರೆಸ್ಟ್ ಮಾಡಿದ ದಿವಸ ನಾನೊಂದು ಪ್ರತಿಕ್ರಿಯೆ ಕೊಟ್ಟಿದ್ದೆ, ಮೊದಲು ಅಟ್ಲೀಸ್ಟ್ ವೆರಿಫೈ ಮಾಡ್ರಿ ಅಂತ.
ಲೋಗೋ ತೆಳಗ್.
ಓಕೆ, ಈಗ ರೇಪು ಇತ್ಯಾದಿ ಆರೋಪಗಳು ಬಂದಿದೆ, ಅವ್ರು ತನಿಖೆ ನಡೆಸ್ತೀವಿ, ನಾವೇನು ತನಿಖೆಗೆ ಬೇಡ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿದರು ಓಕೆ. ಆದ್ರೆ ಉಳಿದರ್ದು ನೀವು ಅಲ್ಲೇ ಎರಡು ನಡೆದು, ಎರಡು ಯಾಕೆ ನಡಿಬೇಕು ಅಂದ್ರೆ, ಒಂದು ದಾವಣಗೆರೆ ಒಳಗೆ ಕಲ್ಲು ಹೊಡೆದ್ರೆ ಪೊಲೀಸರು ಗಣಪತಿಯನ್ನ ತಗೊಂಡು ಕೈಯಲ್ಲಿ ಇಟ್ಕೊಂಡು ಹೋಗ್ತಾರೆ. ಆ ನಂತರ ಕೊಪ್ಪಳದಲ್ಲಿ ಒಂದು ಘಟನೆ ನೋಡಿದ್ ನಾನು, ಮಸೀದಿ ಬಂತಂತ ನಿಲ್ಲಿಸ್ಬೇಕಂತ. ಅಂದ್ರೆ ನಾವು ಬೆಳಿಗ್ಗೆ ನಾವು ಪೂಜೆ ಮಾಡ್ತಾ ಇರ್ತೀವಿ 6 ಗಂಟೆಗೆ, ಆವಾಗ ನಮಾಜ್ ಮಾಡ್ತಾರಲ್ಲ, ಅದನ್ನ ನಿಲ್ಲಿಸ್ತಾರೆ ಹಂಗಾರೆ. ಈ ರೀತಿ ತುಷ್ಟೀಕರಣದ ರಾಜಕಾರಣ ಕೊಪ್ಪಳದಲ್ಲಿ ಮಾಡಿದಂಥದ್ದು, ನಾಗಮಂಗಲದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲಿ ಯಾರು ಗಣಪತಿ ಕೂಡಿಸ್ತಾರೆ ಅವ್ರು ಏವನ್ನಂತೆ. ಇದು ಸರ್ಕಾರದ ಹಿಂದೂ ವಿರೋಧಿ ನೀತಿಗೆ ಒಂದು ಸ್ಪಷ್ಟ ಉದಾಹರಣೆ ಇದು.